ಮಂಡ್ಯ ನಗರದ ಚಾಮುಂಡೇಶ್ವರಿ ಬಡಾವಣೆಯಲ್ಲಿರುವ ಜಿಲ್ಲಾ ಆರ್ಯ ಈಡಿಗರ ಸಂಘದ ಆವರಣದಲ್ಲಿ ಜಿಲ್ಲಾ ಆರ್ಯ ಈಡಿಗರ ಸಂಘ ಆಯೋಜಿಸಿದ್ದ ಬ್ರಹ್ಮರ್ಷಿ ಶ್ರೀ ನಾರಾಯಣ ಗುರು ಸಭಾಭವನದ ಶಂಕುಸ್ಥಾಪನಾ ಸಮಾರಂಭವು ಯಶಸ್ವಿಯಾಗಿ ಜರುಗಿತು. ಸಮಾರಂಭವನ್ನು ಸೋಲೂರು ಕರ್ನಾಟಕ ಪ್ರದೇಶ ಆರ್ಯ ಈಡಿಗರ ಮಹಾಸಂಸ್ಥಾನ ಮಠದ ಪೀಠಾಧ್ಯಕ್ಷ ವಿಖ್ಯಾತಾನಂದ ಸ್ವಾಮೀಜಿ ಹಾಗೂ ನಿಟ್ಟೂರು ಶ್ರೀ ನಾರಾಯಣಗುರು ಮಹಾಸಂಸ್ಥಾನ ಮಠದ ಪೀಠಾಧ್ಯಕ್ಷ ಶ್ರೀ ರೇಣುಕಾನಂದ ಸ್ವಾಮೀಜಿ ಅವರು ಶಂಕುಸ್ಥಾಪನೆಗೆ ಭೂಮಿ ಪೂಜೆ ನೆರವೇರಿಸಿದರು.
ಅರವಿಪುರಮದಲ್ಲಿ ಪ್ರಪ್ರಥಮ ಯಾವ ದೇವರಿಗೆ ಪೂಜೆ ಮಾಡಲಿಕ್ಕೆ ಅವಕಾಶ ಇಲ್ಲವೋ, ಯಾರಿಗೆಲ್ಲ ದೇವಸ್ಥಾನದ ಎದುರು ಹೋಗುವ, ಒಳಗೆ ಬಿಡಿ ಎದುರು ಹೋಗುವ ಅವಕಾಶ ಇಲ್ಲದಂಥ ಕಾಲಘಟ್ಟದಲ್ಲಿ ಪ್ರಪ್ರಥಮವಾಗಿ ಶಿವಮಂದಿರವನ್ನು ಸ್ಥಾಪನೆ ಮಾಡಿದ್ದು ಅರವಿಪುರದಲ್ಲಿ. ಆ ಅರವಿಪುರವನ್ನು ಅದೊಂದು ಕಾಡಿನ ಮಧ್ಯದಲ್ಲಿರುವಂಥ ಜಾಗ, ಅದನ್ನು ನಾರಾಯಣ ಗುರುಗಳಿಗೆ ಕೇಂದ್ರ ಸ್ಥಳ ಮಾಡಬೇಕು ಅಂತ ಭಾರಿ ಆಸೆ ಇತ್ತು. ಆದರೆ ಭಕ್ತರು ಯಾರು ಒಪ್ಪಲಿಲ್ಲ, ಈ ಗುಡ್ಡೆಯ ಕಾಡಿನಲ್ಲಿ ಬೇಡ, ಸಮುದ್ರ ಅದು ನದಿಯ ತೀರವು ಕಾಡು ಪ್ರದೇಶ. ಆದರೆ ಗುರುಗಳು ಆಗ ಹೇಳಿದರಂತೆ, ನೂರು ವರ್ಷದ ನಂತರ ಇದೊಂದು ತೀರ್ಥಾಟನ ಕೇಂದ್ರ ಆಗ್ತದೆ ಅಂತ. ಈಗ ಅದು ಎಷ್ಟು ಡೆವಲಪ್ ಆಗಿದೆ ಅಂತ ಹೇಳಿದ್ರೆ, ಈಗ ದಿನಾ ಸಾವಿರಾರು ಜನ ಹೋಗಿ ಬರುವಂತ ಒಂದು ಪುಣ್ಯ ಕ್ಷೇತ್ರವಾಗಿದೆ.
ಬಡವರು ಮಾಡುವಂಥ ದುಂದು ವೆಚ್ಚ ಕಡಿಮೆ ಆಗಿ ಯಾವುದೇ ಲಾಭ ಇಲ್ಲದೆ ಇರುವಂಥ ವಿವಾಹ ಕಾರ್ಯಕ್ರಮಗಳು ಸಮುದಾಯದಲ್ಲಿ ಇದ್ದಾಗ ಬಡ ಜನರಿಗೆ ಬಹಳಷ್ಟು ಅನುಕೂಲ ಆಗ್ತದೆ. ಅವೆಲ್ಲವೂ ಕೈಗೂಡಬೇಕು ಅಂದರೆ ಸಂಘಟನೆ ಬಹಳ ಅವಶ್ಯಕವಾಗಿ ಬೇಕು. ಸಂಘಟನೆ ಎಲ್ಲಿರ್ತದೋ ಅಲ್ಲಿ ಸಮುದಾಯದ ಏಳ್ಗೆ ಇರ್ತದೆ. ಅದಕ್ಕೋಸ್ಕರವಾಗಿಯೇ ನಾರಾಯಣ ಗುರುಗಳು ಸಂಘಟನೆಯಿಂದ ಬಲಯುತರಾಗಿ ವಿದ್ಯೆಯಿಂದ ಸ್ವತಂತ್ರರಾಗಿರುವಂಥ ಸಂದೇಶವನ್ನ ನಮ್ಮೆಲ್ಲರಿಗೂ ಸಹ ಕೊಟ್ಟು ಹೋಗಿದ್ದಾರೆ.
ಕಾರ್ಯಕ್ರಮದಲ್ಲಿ ಕರ್ನಾಟಕ ಪ್ರದೇಶ ಆರ್ಯ ಈಡಿಗರ ಸಂಘದ ರಾಜ್ಯಾಧ್ಯಕ್ಷ ಡಾಕ್ಟರ್ ಎಂ ತಿಮ್ಮೇಗೌಡ, ಮೈಸೂರು ಜಿಲ್ಲಾಧ್ಯಕ್ಷ ಪೋತರಾಜ್, ಸಮಿತಿ ಸದಸ್ಯೆ ಸೌಮ್ಯ ಶ್ರೀನಿವಾಸ್, ಎನ್ಎಸ್ ವಸಂತ್ಕುಮಾರ್, ಜಿಲ್ಲಾ ಸಮಿತಿಯ ಗೌರವಾಧ್ಯಕ್ಷ ಡಾಕ್ಟರ್ ಎಂಸಿ ಸತ್ಯನಾಥ್, ಅಧ್ಯಕ್ಷ ಅಪ್ಪಾಜಿಗೌಡ, ಉಪಾಧ್ಯಕ್ಷರಾದ ಎಚ್ ದಾಸೇಗೌಡ, ಎಂಪಿ ಅರುಣ್ ಕುಮಾರ್, ನಾಮನಿರ್ದೇಶನ ಉಪಾಧ್ಯಕ್ಷ ಎಂವಿ ಪುಟ್ಟಸ್ವಾಮಿ, ಪ್ರಧಾನ ಕಾರ್ಯದರ್ಶಿ ರಾಜ್ಕುಮಾರ್, ಖಜಾಂಚಿ ಟಿ ಅರವಿಂದ್ ಕುಮಾರ್, ಸಹ ಕಾರ್ಯದರ್ಶಿ ಮಾದೇವ, ಸಿ ಸೋಮಶೇಖರ್, ಸಂಘಟನಾ ಕಾರ್ಯದರ್ಶಿ ಟಿಎನ್ ಶ್ರೀನಿವಾಸ್ ಸೇರಿದಂತೆ ಹಲವರು ಹಾಜರಿದ್ದರು.